ಗಣೇಶ್ ಮೀಡಿಯಾ ನೆಟ್ವರ್ಕ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೆ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪೇಜ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತು ವಿಶೇಷವಾಗಿ ಕಾಳುಮೆಣಸಿಂದ ವಿಶೇಷವಾಗಿ ಕಾಳುಮೆಣಸಿನಿಂದ ನಿಮ್ಮ ಇಷ್ಟಪಟ್ಟಂಥ ವಸ್ತುಗಳನ್ನಾಗಿರ್ಬೋದು, ನಿಮ್ಮ ಇಷ್ಟಪಟ್ಟಂಥ ವ್ಯಕ್ತಿಗಳನ್ನಾಗಿರ್ಬೋದು, ನೀವು ಇಷ್ಟಪಟ್ಟಂಥ ವಸ್ತು ಆಗಿರ್ಬೋದು, ಅಥವಾ ನೀವು ಇಷ್ಟಪಟ್ಟಂಥ ಯಾವುದೇ ರೀತಿಯ ಜಾಗ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅಥವಾ ನೀವು ಇಷ್ಟಪಟ್ಟ ಕೆಲಸ ಆಗಿರ್ಬೋದು, ಯಾವುದೇ ರೀತಿ ಯಾವುದೇ ನೀವು ಯಾವ್ದು ಇಷ್ಟಪಡ್ತೀರೋ ಅದನ್ನ ವಿಶೇಷವಾಗಿ ಇವತ್ತು ಈ ಕಾಳು ಮೆಣಸಿಂದ ಯಾವ ರೀತಿ ನಿಮ್ಮ ನಿಮ್ದಾಗಿಸ್ಕೊಳೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ, ಹೊಸಬರು ನೋಡ್ತಾ ಇದ್ದೀರೋ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇನ್ಮೇಲೆ ವೀಡಿಯೋಸ್ ಪ್ರತಿದಿನ ಬರ್ತವೆ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ರೆಮಿಡಿ ಮಾಡಿಕೊಂಡು ನಿಮ್ಮೆಲ್ಲ ಜೀವನಕ್ಕೆ ಬಂದಂಥ ಕಷ್ಟಗಳನ್ನ ಪರಿಹಾರ ಆಗಲಿ ಅಂತ ಕೇಳ್ಕೊಂತ ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ವಿಡಿಯೋನ ಉದ್ದ ಮಾಡೋದು ಬೇಡ. ಬನ್ನಿ ಇವತ್ತಿನ ವಿಶೇಷವಾಗಿ ಕಾಳು ಮೆಣಸಿಂದ ಯಾವ ರೀತಿ ನೀವು ಇಷ್ಟಪಟ್ಟಂಥ ವಸ್ತುಗಳನ್ನಾಗಿರ್ಬೋದು, ಇಷ್ಟಪಟ್ಟಂಥದನ್ನ ಯಾವ ರೀತಿ ವಶಪಡಿಸ್ಕೊಳೋದು ನೋಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಕಾಳು ಮೆಣಸನ್ನು ತೆಗೆದು ಇದರಲ್ಲಿ ಹಾಕ್ಕೊಂಬಿಡಿ, ಸಪ್ರೇಟ್ ಇಟ್ಕೊಂಬಿಡಿ. ಮೊದಲನೇದಾಗಿ ಒಂದು ಪೇಪರ್ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ವಿಶೇಷವಾಗಿ ನೋಡಿ ಈ ಥರ ಒಂದು ರಂಗೋಲಿ ಹಾಕಿ. ನೀವು ಈ ಥರನೂ ಹಾಕ್ಬೋದು, ಅಥವಾ ನಿಮ್ಗೆ ಯಾವುದಾದ್ರು ಇಷ್ಟ ಬಂದಿದ್ದ ರಂಗೋಲಿ ಕೂಡ ಹಾಕ್ಬೋದು. ವಿಶೇಷವಾಗಿ ರಂಗೋಲಿ ಹಾಕಿ ಅದು ರಂಗೋಲಿ ಸುತ್ತು ಏನು ಮಾಡಬೇಕಪ್ಪ ಅಂದರೆ, ನೀವು ರಂಗೋಲಿ ಸುತ್ತು ನಿಮ್ಗೆ ಏನು ವಸ್ತು ಇಷ್ಟ ಏನು ವಸ್ತು ಇಷ್ಟ ಆಗಿದೆ, ಹಣ ಅಥವಾ ಯಾರಾದರೂ ವ್ಯಕ್ತಿ ಅಥವಾ ಯಾವುದಾದ್ರೂ ಸೈಟ್ ಸಮಸ್ಯೆ, ಕೋರ್ಟ್ ಸಮಸ್ಯೆ ಇದ್ರೂ ಕೂಡ ಬರೀಬೋದು. ವಿಶೇಷವಾಗಿ ಕೋರ್ಟ್ ಸಮಸ್ಯೆ ಬರೀಬೋದು. ಈ ಥರ ಬರ್ಕೊಂಡು ನೋಡಿ ನೋಡಿ ಈ ಥರ ಬರ್ಕೊಂಡು ವಿಶೇಷವಾಗಿ ಒಂದು ಮಂತ್ರ ಹೇಳ್ಬೇಕಾಗತ್ತೆ. ಇದಕ್ಕೆ ಹೇಳಕ್ಕೆ ಮುಂಚೆ ಸ್ವಲ್ಪ ಒಂದು ವೀಳ್ಯದೆಲೆ ತಗೊಂಡ್ಬಿಡಿ. ಒಂದು ವೀಳ್ಯದೆಲೆ ತಗೊಂಡು ವಿಶೇಷವಾಗಿ ಇದರಲ್ಲಿ ಇಟ್ಬಿಡಿ. ಇದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಕಾಳು ಮೆಣಸು ಮೂರು ಅಥವಾ ಒಂಬತ್ತು ಕಾಳು ಮೆಣಸು ತಗೊಳ್ಳಿ. ಹಾಕ್ಬೇಕಾದಾಗ ಹೇಳಿ ಓಂ ಹತುವೇ ನಮಃ, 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 ಓಂ ಹತುವೇ ನಮಃ ಅಂತ ಈ ಮಂತ್ರನ ಹೇಳಿ ಒಂಬತ್ತು ಅಥವಾ ಮೂರು ಥರ ಹಿಡ್ಕೊಂಡು ಓಂ ಹತುವೇ ನಮಃ, ಓಂ ಹತುವೇ ನಮಃ ಅಂತೇಳಿ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು ಈ ಥರ ತಿರುಗಿಸಿ ಒಂದು ಮೂರು ಸರಿ ತಿರುಗಿಸಿ. ಇದನ್ನು ವಿಶೇಷವಾಗಿ ನಿಧಾನಕ್ಕೆ ತಿರುಗಿಸಿ, ಕಾಳು ಬಿದ್ದೋಗ್ಬಾರ್ದು. ತಿರುಗಿಸಾದ್ಮೇಲೆ ಇದನ್ನು ಈ ಥರ ಮರ್ಚ್ಬಿಡಿ. ಮರ್ಚ್ಬಿಟ್ಟು ಒಂದು ಸರಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ, ಯಾಕಂದರೆ ನಿಮ್ಮ ಒಳಗಡೆ ಸೇರಬೇಕಲ್ಲ ಇದು. ಅದಕ್ಕೆ I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇದನ್ನು ತಗೊಂಡೋಗಿ ಯಾವುದಾದ್ರೂ ಹರಿಯೋ ನೀರಲ್ಲಿ ಬಿಟ್ಟು ಬಂದ್ಬಿಡಿ. ಇದ್ರ ಜೊತೆ ಇದು ಮಾಡಬೇಕಾದಾಗ ನೀವು ಯಾ ಏನು ವಸ್ತು ಇಷ್ಟಪಡ್ತೀರೋ, ಏನು ಯಾರನ್ನ ಇಷ್ಟಪಡ್ತೀರೋ ಅವ್ರ ಹೆಸರು ಹೇಳ್ಬೇಕಾಗತ್ತೆ. ಹೇಳ್ಬಿಟ್ಟು ಇದನ್ನು ಬಿಟ್ಟು ಬಂದ್ಬಿಡಿ. ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಂಗಾಗಿ ವಿಶೇಷವಾಗಿ ವಿಡಿಯೋ ಯಾರನ್ನು ನೋಡ್ತಾ ಇದ್ದರೆ ಆದಷ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ್.